ಕತೆನ ಮಾಡೋದು.
Karthik, ಇದು less than six months ಇದೆ. ಏನು next, what are the marketing marketing
Marketing July ಐದಕ್ಕೆ ಟ್ರೇಲರ್ ಲಾಂಚ್ ಇದೆ. ಜುಲೈ ಐದಕ್ಕೆ ನಮ್ಮ entire team of complete K R G, ಅಂದರೆ ಮೂರು ಜನನೂ ಸೇರಿದ್ರೆ ಅಂದರೆ ಎಲ್ಲ ಪ್ಲಾನ್ ಮಾಡೋದು. ಜುಲೈ ಐದು ಇಂಪಾರ್ಟೆಂಟ್ ಡೇಟ್ಸ್ ಹೇಳ್ತೀವಿ. ಲಾಟ್ ಆಫ್ ಜುಲೈ ಐದಕ್ಕೆ ಟ್ರೇಲರ್ ಲಾಂಚ್ ಇದೆ ಇಲ್ಲ ಬೆಂಗಳೂರಲ್ಲಿ. ಜುಲೈ ಹನ್ನೆರಡು ಅಥವಾ ಹದಿಮೂರಕ್ಕೆ ಒಂದು ಇವೆಂಟ್ ಮಾಡಬೇಕು ಅನ್ನೋದು ಇದೆ, ಪ್ರೀ ರಿಲೀಸ್ ಇವೆಂಟು. ಅದು ಎಲ್ಲಿ ಏನು ಅಂತ ತಿಳಿಸ್ಕೊಡ್ತೀವಿ. ಒಂದು ಇನ್ನೂ ಎರಡು ಸಾಂಗ್ ಇದೆ. ನೆಕ್ಸ್ಟ್ ಸಾಂಗ್ ನಾನು ನಿನ್ನೆ ಹೇಳ್ದಂಗೆ ಒಂದು, ಅಂದರೆ ಈ ಸಾಂಗ್ ಈಗ ನೆನ್ನೆ ನಾನು ಶ್ಯಾಮ್ ಸರ್ ಹತ್ರನೂ ಮಾತಾಡ್ತಾ ಇರುವಾಗ ಯಾವಾಗ ಮಾಡ್ಬೋದು ನೆಕ್ಸ್ಟ್ ಸಾಂಗ್ ಅಂದಾಗ, ಈ ಸಾಂಗ್ ಸ್ವಲ್ಪ ಇದಾಗಲಿ ಸರ್ ಆಮೇಲೆ ಅಂದರೆ ಕಂಟಿನ್ಯೂಸ್ ಆಗಿ eleventh day it is trending on one three million ಆಗಿರ್ಬೇಕೀಗ. Three million organic ಅಂದರೆ ಅಂದರೆ ಪುಷ್ ಮಾಡೋದು ತಪ್ಪು ಅಂತ ಅಂತಿಲ್ಲ, ಬಟ್ ನಾವು ಪುಷ್ ಮಾಡಲಿಲ್ಲ. ಈ ಸಾಂಗ್ ಹೇಗಾಗುತ್ತೆ ಅನ್ನೋದು. ಆಮೇಲೆ this is only on YouTube. ಅದು ಬಿಟ್ಟು ನಾವು ರೀಲ್ಸ್ ಆಗಿರೋದನ್ನ ಕಮ್ಯುಲೇಟಿವ್ ವ್ಯೂಸ್ ನೋಡಿದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಮಾತ್ರ seventy five to eighty million ಮೇಲಾಗಿದೆ reels views. So that is ಅವರು ಅಂದ್ರೆ ಕಂಪ್ಲೀಟ್ ಬಿಗ್ ಇದಾಗಿದೆ. ನೆಕ್ಸ್ಟ್ ಸಾಂಗ್ ಒಂದು ಕಂಪ್ಲೀಟ್ಲಿ ಟೋಟಲ್ ಡಿಫ್ರೆಂಟ್ ಜಾನರ್ ಅಲ್ಲಿ ಇದೆ. ಟೈಟಲ್ ಡೇಟ್ ಗೊತ್ತಿಲ್ಲ, ಏ ಹೆಸರು ಹೇಳ್ತೀನಿ, ಡೇಟ್ ಡೇಟ್ ಗೊತ್ತಿಲ್ಲ. ಅಂದ್ರೆ ಸಾಂಗ್ ರೆಡಿ ಇದೆ. ಅಗೇನ್ ಚರಣ್ ಮತ್ತೆ ರೋಹಿತ್ ಇಬ್ರು ಕೂತ್ಕೊಂಡು ಬರ್ದಿರೋದು song Rowdy Rhymes. So it is rowdy ಅವ್ರ ವರ್ಲ್ಡ್ ಅಲ್ಲಿ ರೈಮ್ಸ್ ಹೇಗಿರುತ್ತೆ ಆ ಥರ ಮಾಡಿರೋದು ಸಾಂಗ್. ಕಂಪ್ಲೀಟ್ ಫನ್ ಸಾಂಗ್. ನನಗೆ ಅದು ಫನ್ ಅಲ್ಲ, ಒಂಥರ ಕೂಳೆ ಸಾಂಗ್ ಅಂತ ಅಂತೀವಲ್ಲ, ಕೂಳೆ ಸಾಂಗ್ ಇರುತ್ತೆ. ನೆಕ್ ಡೇಟ್ ಹೇಳ್ತೀವಿ ಸರ್, ಮೇ ಬಿ ನೋಡೋಣ, ಡಿಪೆಂಡಿಂಗ್ ಆನ್ how this ಈ ಸಾಂಗ್ ಹೆಂಗಾಗ್ತಿದೆ ನೆಕ್ಸ್ಟ್ ಪ್ರಮೋಷನ್ ಪ್ರೋಗ್ರಾಮ್ ಜೊತೆ. ಯುವ ರೋಹಿತ್ ಅವರು ಎಲ್ಲರೂ ನಾವು ಕರ್ಕೊಂಡು ಟೀಮ್ ಕರ್ಕೊಂಡು ಒಂದು ಎರಡು ಮೂರು ಬೇರೆ ಡಿಸ್ಟ್ರಿಕ್ಟ್ಸಲ್ಲೂ ಕೆಲವು press meet or events, not big events, events plan ಮಾಡಿದ್ದೀವಿ. ಕಾಲೇಜ್ ಇವೆಂಟ್ಸ್ ಮಾಡಿದ್ದೀವಿ, ಇನ್ನೂ ಒಂದು ಎರಡು ಮೂರು ಕಾಲೇಜ್ ಇವೆಂಟ್ಸ್ ಇದೆ. ಸೊ ಪಬ್ಲಿಕ್ ಫಂಕ್ಷನ್ಸ್ ಎಲ್ಲೆಲ್ಲ ಇದಾಗಿದೆ, ಬಟ್ ಮೇನ್ ಇದು July fifth trailer, twelfth thirteen.
Rohit Rohit sir.
Rohit Rohit ಅವರಿಗೆ ಡೈರೆಕ್ಟ್ ಈ ಕಥೆನ ಯುವ ಅವರಿಗೆ ಮಾಡಿದ್ದ ಅಥವಾ ಕೆ ಆರ್ ಜಿ ಪ್ರೊಡಕ್ಷನ್ ದೊಡ್ಡ ದೊಡ್ಡ ಪ್ರೊಡಕ್ಷನ್ಸ್ ಇದೆ ಅಂತ ಹೇಳಿ ಮಾಡೋದು ಇವರಿಗೆ ಮಾಡ್ಬೇಕಂತ ಆ ಕಡೆ ಏನಾದ್ರು ಇತ್ತಾ ಅಥವಾ ಕಥೆ ಇವರಿಗೆ ಮಾಡಿದ್ರು?
ಇಲ್ಲ, ಆಕ್ಚುಲಿ ನಾವು ಕಥೆನ ರೆಡಿ ಮಾಡಿಕೊಂಡು ಕತೆ ಪಿಚ್ ಮಾಡಿದ್ವಿ. ಈ ಥರದ್ದೊಂದು ಕತೆ ಮಾಡ್ಬೋದಾ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಅಂತ ನಾವು ಡಿಸ್ಕಷನ್ ಬಂದಾಗ ಆ, ಹಲವಾರು ಆಕ್ಟರ್ಸ್ ಆಸ್ ಯೂಶುವಲ್ ಕಾಸ್ಟಿಂಗ್ ಹೆಂಗೆ ನಡೆಯುತ್ತೋ ಅದೇ ರೀತಿ ನಡೀತಾ ಇತ್ತು. ಅವಾಗ ಆಕ್ಚುಲಿ ಫಸ್ಟ್ ಜಯಣ್ಣ ಅವ್ರು ಕೂತ್ಕೊಂಡು ಹೇಳಿದ್ರು, ಯುವ ರಾಜ್ಕುಮಾರ್ ಮಾಡ್ತೀರಾ ನೋಡಿ, ಇದು ಸೂಟ್ ಆಗತ್ತೆ ಅಂತ ಹೇಳಿದ್ರು. So that was when I think ನಾವು I we want I wanted to meet him. In fact ನಾವಿಬ್ರು ವರ್ಕ್ ಮಾಡಬೇಕು ಅಂತ ತುಂಬಾ ದಿನದಿಂದ we were in talks. ಇದಕ್ಕಿಂತ ಮುಂಚೆನೂ ಮಾತಾಡಿದ್ವಿ. ಅಂಡ್ ಇದಕ್ಕೆ I think he was a right fit. ಅವಾಗ ನಮ್ಗೆ ಏನು ಎಕ್ಸಿಕ್ಯೂಟ್ ಮಾಡಬೇಕು ಅನ್ಕೊಂಡಿದ್ವೋ ಯುವ ಅವರೇ ಪರ್ಫೆಕ್ಟ್ ಅಂತ ಆಗ ಅನ್ಸಿದ್ದಕ್ಕೇನೆ ಮಾತಾಡಿದ್ವಿ.
ಯಾಕಂದ್ರೆ ಎರಡನೇ ಸಿನಿಮಾ ಅವ್ರದ್ದು ಸಿನಿಮಾ ಸಿನಿಮಾ ಕತೆ ತುಂಬಾ ಚೇಂಜಸ್ ಇದೆ. ಸೊ ಆ ಕತೆ ನಾವು ಅದಕ್ಕೆ ಏನಾದ್ರು ಕತೆ ಚೇಂಜ್ ಆಯ್ತು.
ಇಲ್ಲ.
ಅಥವಾ ಹಿಂಗೆ ಮಾಡ್ಬೇಕಂತ ಏನಾದ್ರು ಪ್ರೊಡಕ್ಷನ್ ಅವರಿಂದ ಏನಾದ್ರು ಇತ್ತಾ?
ಇಲ್ಲ,
ಸರ್, ನಿಮ್ದು ಹಿಂದಿನ ಸಿನಿಮಾಗಳು ನೋಡಿದ್ರೆ ಕಂಪ್ಲೀಟ್ ಫ್ಯಾಮಿಲಿ ಡ್ರಾಮಾ. ಸೊ ಈಗ ಆಕ್ಷನ್ ಕಮರ್ಷಿಯಲ್ ಇರೋದ್ರಿಂದ ಆ, ನಿಮ್ಗೆ ಎಷ್ಟು ಚಾಲೆಂಜ್ ಇತ್ತು? ಮೊದಲ ಬಾರಿಗೆ ಈ ಪಾತ್ರದಲ್ಲಿ ಯುವವ್ರನ್ನ ನೀವು ನೋಡಿದಾಗ ಆ, ಬರ್ಕೊಂಡಿದ್ದ ಪಾತ್ರಕ್ಕೆ ತಕ್ಕದಾಗಿ ಯುವ ಕಾಣಿಸ್ತಾ ಇದ್ರ ಅಂತ?
ಆಕ್ಚುಲಿ ಇದನ್ನು ಕೂಡ ನೀವು ಫ್ಯಾಮಿಲಿ ಆಕ್ಷನ್ ಡ್ರಾಮಾ ಇದು. ಸೊ it is not ನಿಮಗೆ ನಾವು ಆ, ಏನೋ ರೌಡಿಸಮ್ ತೋರಿಸ್ತಿದ್ವಿ, ರಕ್ತ ತೋರಿಸ್ತಿದ್ವಿ, ಅವ್ರು ಏನೋ ಇದನ್ನ ಇಟ್ಕೊಂಡು ನಿಂತಿದ್ದಾರೆ ಅಂದ ತಕ್ಷಣ ಆ, ದಯವಿಟ್ಟು ಇದನ್ನು don't put it in that bracket. ಇದು ಪ್ರಾಪರ್ ಫ್ಯಾಮಿಲಿ ಆಕ್ಷನ್ ಡ್ರಾಮಾ. ನೀವು ಸಿನಿಮಾ ಫಸ್ಟ್ ಡೇ ನೋಡಿದಾಗೂ ನಿಮ್ಗೆ ನಾ ಏನು ಹೇಳಿದ್ದೀನೋ ಅದು ನಿಮ್ಗೆ ರಿಫ್ಲೆಕ್ಟ್ ಆಗುತ್ತೆ, ನಾ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ. ಅಂಡ್ ಆಲ್ಸೋ ಯುವರಾಜ್ ಕುಮಾರ್ ಅವ್ರನ್ನ ನಾನು ಅದನ್ನೇ ಅವ್ರಿಗೂ ಹೇಳಿದಾಗೆ ಆ, ಪಾತ್ರಕ್ಕೆ ಏನ್ ಬೇಕೋ ಅವ್ರು ಪ್ರಿಪೇರ್ ಆಗ್ಬಿಟ್ಟು ಬಂದ್ರು. ಸೊ that helped us ನಮಗೂ. ಅಂಡ್ ಅಫ್ಕೋರ್ಸ್ ನಾವು ಆನ್ ಸ್ಪಾಟ್ ನಾವ್ ಏನೇನು ಇದನ್ ಮಾಡ್ಬೇಕು ಎಲ್ಲ ಮಾಡಿದೀವಿ. Luckily we have been lucky enough, ನಮ್ಗೆ ಚೆನ್ನಾಗಾಗಿದೆ, ಎಲ್ಲಾನು ಚೆನ್ನಾಗಿ ಕಾಣಿಸ್ತಾ ಇದೆ.
ಭೋಗಣ್ಣವ್ರ ನನ್ನ ಪ್ರಶ್ನೆ ಇಲ್ಲಿ ಇಲ್ಲಿ ಭೋಗಣ್ಣವ್ರೆ, ಈಗ ಈಗ ಆಲ್ರೆಡಿ ಸುಮಾರು ಥಿಯೇಟರ್ಗಳು ಮುಚ್ತಾ ಇದ್ದಾರೆ ಮುಚ್ತಾ ಇದ್ದಾರೆ ಅಂತ ಒಂದು ಸುದ್ದಿಗಳು ಕೇಳಿ ಬರ್ತಾ ಇದೆ. ನೀವು ನಾನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀರಾ ಮತ್ತೆ ನಿರ್ಮಾಣ ಮಾಡಿದ್ದೀರಾ.
ನಾನ್ನೂರಲ್ಲ, ಸಾವಿರದ ಮೇಲೆ ಮಾಡಿದ್ದೇನೆ.
ಓಕೆ, ಆಯ್ತು, ಹಾಗೆ ನಾನ್ನೂರು ಅಂದ್ರೆ ಅದಕ್ಕೆ ಮಾಡಿದ್ದೀರಾ.
ಹೌದು.
ನಿಮ್ಮ ಒಂದು ಇದರಿಂದ ಮತ್ತೆ ಆ ಥಿಯೇಟರ್ಗಳನ್ನ ಓಪನ್ ಮಾಡಿಸುವಂತ, ಯಾಕೆ ನಿಮ್ಗೊಂದು ಹಿಡಿತಾ ಇದೆ, ಏನಾದ್ರು ಓಪನ್ ಮಾಡಿಸುವಂತ ಪ್ರಯತ್ನಗಳು.
ಈಗ ಸಿನಿಮಾಗಳೇ ಇಲ್ದಲೆ ಥಿಯೇಟ್ರ್ ಓಡಿ ಓಡಿ ಯಾರು ನೋಡ್ತಾರೆ? ಹೀರೋಗಳು ಸಿನಿಮಾಗಳು ಮಾಡ್ತಾ ಇಲ್ಲ, ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ. ಪಿಕ್ಚರ್ಗಳು ಬಂದರೆ ಜನ ಬರ್ತಾರೆ. ಈಗ ಮಹಾದೇವ ಚೆನ್ನಾಗಿದೆ, ಜನ ಬರ್ತಾ ಇದ್ದಾರೆ. ಆ ಥರ ಚೆನ್ನಾಗಿರೋ ಸಿನಿಮಾ ಬಂದರೆ ಖಂಡಿತ ಬರ್ತಾರೆ. ನಮ್ಮ ಸಿನಿಮಾದಿಂದಲೇ ಅದು ಓಪನ್ ಆಗುತ್ತೆ ಅಂತ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ, ಭರವಸೆ ಇಟ್ಕೊಂಡಿದ್ದೀವಿ.
ನೀವು ರೆಗ್ಯುಲರ್ ಸಿನಿಮಾಗಳು ಮಾಡ್ತಾ ಇದ್ರಿ, ಇತ್ತೀಚೆಗೆ ಸ್ವಲ್ಪ ಯಾಕೋ ಜಯಣ್ಣ ಭೋಗಣ್ಣ ಇಬ್ರು ಸ್ವಲ್ಪ ಸೈಲೆಂಟ್ ಆಗ್ಬಿಟ್ರಿ.
ಯಾವ ಹೀರೋಗಳಿದ್ದಾರೆ ಹೇಳಿ ಮಾಡೋಣ. ಹೊಸಬ್ರು ಸಿನಿಮಾ ಮಾಡಿ ಮೂರ್ನಾಲ್ಕು ಸಿನಿಮಾ ಕಳ್ಕೊಂಡಿದ್ದೀವಿ. ಹೊಸಬ್ರು ಸಿನಿಮಾ ಮಾಡೋಕ್ಕೆ ಧೈರ್ಯ ಕಡಿಮೆ ಆಗ್ಬಿಟ್ಟಿದೆ ಇವಾಗ. ಅದಕ್ಕೆ ಹೀರೋಗಳಿಲ್ಲ, ಅದಕ್ಕೆ ನಾವು ಸಿನಿಮಾ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ.
ಅಲ್ಲ, ನೀವು ಹೀರೋಗಳನ್ನ ಹುಟ್ಟಾಕ್ತವ್ರು ಒಂದು ಟೈಮಲ್ಲಿ, ಈಗ ಆ ಕೆಲಸ ಮಾಡ್ಬೋದಲ್ವಾ ಅಂತ.
ಖಂಡಿತ ಅಲ್ಲ, ಇವಾಗ ಇಂಡಸ್ಟ್ರಿ ಸ್ವಲ್ಪ ಕೆಟ್ಟದಾಗಿದೆ. ಅದಕ್ಕೆ ಕಾರಣ ಏನು ಅಂದರೆ ಹೊಸಬ್ರು ಸಿನಿಮಾಗೆ ಜನ ಪ್ರೋತ್ಸಾಹ ಕೊಡ್ತಾರೆ, ಒಳ್ಳೊಳ್ಳೆ ಡೈರೆಕ್ಟ್ರು ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇಲ್ಲ. ಯಾವ ಡೈರೆಕ್ಟ್ರು
ಯಾಕೆಂದ್ರೆ ನಾಲ್ಕು ಈಗ ಇರೋ ಹೀರೋಗಳನ್ನೇ ಶತಶತಮಾನಗಳವ್ರು ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೋದು, ಹೊಸ ಹೀರೋಗಳನ್ನ ಹುಟ್ಟಾಕಿದ್ರೆ ಒಂದ್ ಸ್ವಲ್ಪ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತಲ್ವ ಅಂತ.
ಖಂಡಿತ ಕ ಅಲ್ಲಲ್ಲ, ಖಂಡಿತ ಮಾಡೋಣ. ಬಟ್ ಹೀರೋಗಳು ಮುಖ್ಯ ಅಲ್ಲ, ಮುಖ್ಯವಾಗಿ ಡೈರೆಕ್ಟ್ರು ಬರ್ಬೇಕು ಕನ್ನಡ ಇಂಡಸ್ಟ್ರಿಗೆ. ಈಗ ತುರ್ತು ಅರ್ಜೆಂಟಾಗಿ ಬೇಕಾಗಿರೋ ಡೈರೆಕ್ಟ್ರುಗಳು. ಒಳ್ಳೆ ಕತೆ ಇಟ್ಕೊಂಡು ಮಲಯಾಳಮಲ್ಲಿ ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾವ್ರೆ, ತಮಿಳ್ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ, ಈ ಟೂರಿಸ್ಟ್ ಫ್ಯಾಮಿಲಿ ಚೆನ್ನಾಗಿ ಹೋಯ್ತು. Because of content direction ಚೆನ್ನಾಗಿ ಮಾಡೋರು ಡೈರೆಕ್ಟ್ರು. ನಮ್ಮಲ್ಲ ಡೈರೆಕ್ಟ್ರುಗಳು ಕಡಿಮೆ ಇದ್ದಾರೆ ಇವಾಗ, ತುಂಬ ಕಡಿಮೆ ಇದ್ದಾರೆ. ಬಂದರೆ ಖಂಡಿತ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ. ದಯವಿಟ್ಟು ಇದು ಹೀರೋಗಳಿಗಿಂತ ಮುಖ್ಯವಾಗಿ ಡೈರೆಕ್ಟ್ರುಗಳು ಬರಲಿ, ಟೆಕ್ನಿಷಿಯನ್ಸ್ ಬರಲಿ ಅಂತ ನಾನು ಆಶಿಸ್ತೇನೆ.
ಸರ್, ನಿಮ್ ಪ್ರೊಡಕ್ಷನ್ ಹೌಸ್ ಇಂದ ಒಂದೊಂದು ಸಿನಿಮಾ ಅನೌನ್ಸ್ ಮಾಡಿದಾಗ ಎರಡೆರಡು ವರ್ಷ ತಗೊಳುತ್ತೆ. ಇವಾಗ ಸೂರಿದು ಯಾವಾಗ ಅನೌನ್ಸ್ ಮಾಡಿದ, ಅದು ನಡೀತಾನೆ ಇದೆ. ಅದೊಂಥರ ಫೈವ್ ಇಯರ್ಸ್ ಪ್ರೋಗ್ರಾಮ್ ತರ. ಅದಾದ್ಮೇಲೆ ಅವರು ಸ್ಟಾರ್ಟ್ ಮಾಡೋದು ಅಂದ್ರೆ it's not properly organised ಅಂತ ಅನ್ಸುತ್ತೆ.
ಸೂರಿ ಸರ್ ಜೊತೆ ಸಿನಿಮಾ ಮಾಡಬೇಕು ಅಂತ ಅನ್ನೋದನ್ನ ರೂಮರ್ಸ್ ಇದ್ದಿತ್ತು. ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದು ಏಪ್ರಿಲ್ ಮೂವತ್ತು, ಆಯ್ತಾ? ಇಲ್ಲ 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 ಹೇಳಿ, ಈ ಏಪ್ರಿಲ್ ಮೂವತ್ತು, ಇನ್ನು ಒಂದೂವರೆ ತಿಂಗಳು ಆಗಿಲ್ಲ.
One year. No, but ನಾವು ಅದ್ರ ಬಗ್ಗೆ ನಾವು ಕೇಳ್ತಾನೆ ಇದ್ದೀವಿ.
ಅದು ನೀವು ಬರ್ದಿದ್ದೀರಿ, ನೀವು ಕಂಡಿಡ್ದು ನೀವು ಬರ್ದಿದ್ದೀರಾ, ಅದೇ ತರ ಎಲ್ಲರೂ ಬರ್ದಿದ್ದೀರ. ಈಗ ನಾನು ಈಗ ಸುದೀಪ್ ಸರ್ ಜೊತೆ ಒಂದು ಸಿನಿಮಾ ಮಾಡಿದ್ರು ಅಂತ ಅದನ್ನ ಅವತ್ತಿಂದ ಮಾಡಬೇಕು ಅನ್ನೋದಿಲ್ಲ. ಸುದೀಪ್ ಸರ್ ನಮ್ಗೆ is directing and acting for us, ಅವ್ರದ್ದು ಕಮಿಟ್ಮೆಂಟ್ಸ್ ಇರೋದ್ರಿಂದ. ಸೊ that doesn't mean ಅವತ್ತಿಂದನೂ ನಾವು ಟೈಮ್ ತೊಗೊಂಡು ಸಿನಿಮಾ ಮಾಡ್ತಾ ಇದೀವಿ ಅಂತಲ್ಲ. ಅನೌನ್ಸ್ಮೆಂಟ್ ಮಾಡೋದು there is other reasons for that also. ಆಮೇಲೆ ಸೂರಿ ಸರ್ ಜೊತೆ ಸರ್ ಐದು ವರ್ಷ ಪ್ರಾಡಕ್ಟ್ ಅದೆಲ್ಲ ಇಲ್ಲ. ಸಿ I let's not ಅದ ಅದಕ್ಕೆ ಅಲ್ಲಲ್ಲ ಮಿಸ್ಲೀಡ್ ಮಾಡೋದು ಬೇಡ.
Five year like.
Madam ಅವರೇ, ಸೂರ್ಯ ಅವ್ರ ಹತ್ರ ನಾವು ಫೈನಾನ್ಸ್ ಮಾಡಿದ್ದು ಬ್ಯಾಡ್ ಮ್ಯಾನರ್ಸ್ಗೆ. ನಾವು ಸಿನಿಮಾ ಮಾಡಬೇಕು ಅಂತ ಇರ್ಲಿಲ್ಲ. ಇಲ್ಲ ಇಲ್ಲ ಹೇಳ್ತೀನಿ ಒಂದ್ ನಿಮಿಷ. ಇಲ್ಲ, ಆಮೇಲೆ ಈ ಅದಾದ್ಮೇಲೆ ಈಗ ನಾವು ಸಿನಿಮಾ ಮಾಡ್ತೀವಿ ಅಂತ ಮಾತಾಡಿ ಈಗ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ನಾವು ಫೈನಾನ್ಸ್ ಮಾತ್ರ ಮಾಡಿ ಆ ಸಿನಿಮಾ ಮಾಡ್ತಾ ಇದ್ರು ಬ್ಯಾಡ್ ಮ್ಯಾನರ್ಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಈಗ ನಾವು ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದ್ದೀವಿ.
ಚರಣ್ ಸರ್, ಚರಣ್ ಸರ್, ಎರಡು ಮಾಸ್ ಸಾಂಗ್ ರಿಲೀಸ್ ಮಾಡಿದ್ದೀರಾ. ಸೊ ಇಬ್ರು ಹುಡುಗ ಹುಡುಗಿ ಇದ್ದಾರೆ. ಸೊ ನಾವೇನಾದ್ರೂ ಒಂದು ರೊಮ್ಯಾಂಟಿಕ್ ಲವ್ ಸಾಂಗ್ ಯುವ ಅವ್ರ ಜೊತೆ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಡೆಫಿನೆಟ್ಲಿ ಎಸ್ ಮ್ಯಾಮ್, ಇದೆ. ಈ, ಅ, ಅದೇ ಇವಾಗಂತೂ ಮಿನಿಮಮ್ ಸಿಕ್ಸ್ ಅಂತೂ ಇದ್ದೇ ಇದೆ ಸರ್, ಸಿಕ್ಸ್ ಇದೆ.
ಸಿಕ್ಸ್ ಇದೆ,
ಸೊ ಸ್ಕೋರ್ ಆಗ್ತಿದ್ದಂಗೆ ಅಂದ್ರೆ ಈಗ ಮುಗಿಸೋ ಹಂತದಲ್ಲಿ ಇದ್ದೀನಿ ಸೆಕೆಂಡ್ ಹಾಫ್. ಸೊ ಇನ್ನೂ ಜಾಸ್ತಿ ಆದರೂ ಆಗ್ಬೋದು ಸರ್ ಸಾಂಗ್ಸ್.
ಸಿಕ್ಸ್ ಇದೆ, ಮಾಂಟಾಜಸ್ ಸೇರಿ ಅವ್ರು ಹೇಳ್ತಾರೆ.
Yes, one type songs ಹೇಳಿ.
ಸರ್, ಮಾಸ್ ಸಾಂಗ್ ಮಾಡೋದಕ್ಕೆ ಎಷ್ಟು ದಿನ ತಗೊಂತೀರಾ? ಅಂದ್ರೆ ಒಂದು ಅವರ್ ತಗೊಂತೀರಾ? ರೊಮ್ಯಾಂಟಿಕ್ ಸಾಂಗ್ ಮಾಡೋಕೆ ಎಷ್ಟು ದಿನ ತಗೊಂತೀರಾ ಅಂತ ನಿಮ್ಗೆ
ಅಂದ್ರೆ ಆಕ್ಚುಲಿ
ಲಾಸ್ಟ್ ಒನ್ ವೀಕ್ ಅಲ್ಲಿ ಕೊಟ್ಟಂಗ್ ಸಾಂಗ್ ಕೊಡ್ತಾ ಇದಾರೆ ಅವ್ರು ನಮ್ಗೆ.
ಇಲ್ಲ, ಹೇಳ್ಬಿಡಿ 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 ಹೇಳಿ ಹೇಳಿ.
ಅಂದ್ರೆ usually to make something simple ಯಾವಾಗಲೂ ತುಂಬಾ ಕಷ್ಟ ಆಗುತ್ತೆ ಮ್ಯಾಮ್. It's not easy. ಎಲ್ಲರಿಗೆ ರಿಲೇಟೇಬಲ್ ಆಗಿರುವಂಥದ್ದು ಸಿಂಪಲ್ ಆಗಿ ಮಾಡೋ ಮಾಡೋಕ್ಕೆ ತುಂಬಾ ಯಾವಾಗಲೂ ಕಷ್ಟಪಡ್ತೀವಿ. ಸೊ ಆ ಥರ ಅದು ಮೈಂಡ್ ಫ್ರೇಮ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್, ಆ ಫ್ಲೋ ಮೇಲೆ ಡಿಪೆಂಡ್ ಆಗುತ್ತೆ.
ಚರಣ್ ಸರ್, ಈಗ ನೀವು ಸೆಕೆಂಡ್ ಹೀರೋ ಅಂತ ಅನ್ಕೋಬಹುದು ಈ ಸಿನಿಮಾಗೆ, ಯಾಕಂದ್ರೆ ಮ್ಯೂಸಿಕ್ ಇಷ್ಟ ಆಗುತ್ತೆ. ಸೊ ಮೂರು ಪ್ರೊಡಕ್ಷನ್ ಹೌಸು, ಐದು ಜನ ಪ್ರೊಡ್ಯೂಸರ್, ಎಷ್ಟು ಪ್ರೆಷರ್ ಇತ್ತ ನಿಮ್ಗೆ?
ಅಲ್ಲ, ಸಿ ಪ್ರೆಷರ್ ಎಲ್ಲ ಮೂವಿಗಳಲ್ಲಿ ಇದ್ದೇ ಇರುತ್ತೆ ಮ್ಯಾಮ್. ಅಂದ್ರೆ ಇವಾಗ it's a practice working, it's just not art, it's art in business. So pressure ಇದ್ದೇ ಇರುತ್ತೆ and we have to deliver. ಅದಕ್ಕೆ they choose us.
Sir, ಐದು producer ಅಲ್ಲಿ ಯಾರು ಪ್ರೆಷರ್ ಜಾಸ್ತಿ?
So ಆ ಥರ ಏನು ಆ ಥರ ಏನಿಲ್ಲ.
Charan sir, Charan, you are ನೀವು one of the reasons for the delay of the movie.
Rohit sir.
ಇಲ್ಲ ಇಲ್ಲ ಇಲ್ಲ, no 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 please, no no no, is not the reason for delay. See, ನಾನು ನಿಮ್ಗೆ ನಾನು ನಿಮ್ಗೆ ಹೇಳಿದ ಅರ್ಥ ಆಗಿಲ್ಲ.
This is this news this news is as good as five years Suri sir's project. It's as as big a lie as <laughs> five years of Suri's project.
ಇಲ್ಲ ಇಲ್ಲ, ಅದಲ್ಲ, is not D ಹಂಗ್ ಹಂಗಲ್ಲ.
Just telling five years ಅಂತ ಹೇಳಿ.
ನಾನು ನಿಮ್ಗೆ ಎರಡು ಹೇಳಿದೆ ನಾನು.
You you can't tell, you can ask.
ಆಮ್, ಇದಕ್ಕೆ ಇವ್ರಿಗೂ ಹೇಳಿದೆ, ಯಾರಿಗೆ, ಸುನೀಲ್ಗೂ ಮತ್ತೆ ನಮ್ಮ ಸತ್ಯಂಗೂ ಹೇಳಿದೆ. ಏನು ಹೇಳಿದ್ದು ಅಂತ ಅಂದಿದ್ದು, ಆ ಟೈಮಲ್ಲಿ ಆರ್ಟಿಸ್ಟ್ ಡೇಟ್ಸ್ ತುಂಬಾ ಜನ ಇರೋದ್ರಿಂದ ಅದು ಸಿಗದಾಗ ನಾನು ಮತ್ತೆ ಅವ್ರಿಗೆ ಕೇಳಲೇಬೇಕು. Everyone are busy. Atul sir ಬಾಂಬೆಲ್ ಬಿಸಿ ಇರ್ತಾರೆ, ಅರುಣ್ ಸಾಗರ್ ಇದ್ರು, ಅರುಣ್ ಸಾಗರ್ ಡೇಟ್ಸು ಬಿಸಿ ಇತ್ತು. He was doing a lot of other art work and ಎಲ್ಲರೂ ಸೇರಿ ಮತ್ತೆ ಡೇಟ್ ಸಿಗ್ತಾರೆ ಅಷ್ಟರಲ್ಲಿ.
Initially you said no.
Yes, he got two films. ಅಂದ್ರೆ ನಾನು ಹೇಳಿದ್ದೇನು ಅಂದ್ರೆ, ನವೆಂಬರ್ ಟ್ವೆಂಟಿ ಏಯ್ತ್ ನಾವು ಡೇಟ್ ಅನೌನ್ಸ್ ಮಾಡಿದಾಗ ಮುಹೂರ್ತದ ದಿನ, I don't think any other films release date was announced. And ಅವ್ರು ರಿಲೀಸ್ ಡೇಟ್ ಅನೌನ್ಸ್ ಮಾಡಿದಾಗ he has to work on it ಅಲ್ವಾ?
ಅಲ್ಲ, ಈಗ
ಇವಾಗ what do you want to hear? What do you want to hear?
ಅಲ್ಲ, ಮೂರು ವರ್ಷ ಆದ್ರೆ ಇನ್ನೂ ಬಂದಿಲ್ಲ, ಪರವಾಗಿಲ್ಲ ಬಿಡಿ.